ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಮುಂಬರುವ ನವೆಂಬರ್ ತಿಂಗಳ ಪ್ರಥಮ ವಾರದಲ್ಲಿ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಆರ್ಗನೈಸೇಷನ್ registered ಇದರ ಅಡಿಯಲ್ಲಿ IPL ಸೀಸನ್ 8 ಎಂಬ ಶೀರ್ಷಿಕೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದೆ. ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿದ್ದಾರೆ. ಹಾಗೂ ಈ ಪತ್ರಿಕಾಗೋಷ್ಠಿಯ ಜೊತೆಗೆ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಶ್ರೀ ಮಹಾಂತೇಶ್ ನರಗುಂದವರಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಗುರುಗಳಾದಂಥ ಶ್ರೀ ಮುಚಖಂಡಿ ಗುರುಗಳು ಇರ್ತಾರೆ. ಹಾಗೆ ಈ ಸಂಸ್ಥೆಯ ಇನ್ನಿತರ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಈ ಒಂದು ಸಂಸ್ಥೆಯ ಉದ್ದೇಶ ಯುವಕರಲ್ಲಿ ದುಶ್ಚಟಗಳನ್ನು ಬಿಡಿಸಿ ಅವರಿಗೆ ಕ್ರೀಡೆಯತ್ತ ಮನವೊಲಿಸಿ ಪ್ರೋತ್ಸಾಹ ನೀಡಿ ಅವರಿಗೆ ಮುಂದೆ ಅಂತಾರಾಷ್ಟ್ರೀಯ ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಪ್ರೋತ್ಸಾಹ ನೀಡಿ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಅವರಿಗೆ ಒದಗಿಸಲಿಕ್ಕೆ ಈ ಒಂದು ಸಂಸ್ಥೆ ಮಾಡಲಾಗಿದೆ. ಕಳೆದ 7 ವರ್ಷಗಳಿಂದ ಸತತವಾಗಿ IPL ಅನ್ನು ಏರ್ಪಡಿಸುತ್ತಾ ಬಂದಿರುತ್ತಾರೆ. ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ IPL ಸೀಸನ್ 8 ಎಂಬ ಒಂದು ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದ್ದು, ಈ ಪಂದ್ಯಾವಳಿಯ ಎಲ್ಲ ಒಂದು ಸಿದ್ಧತೆಗಳನ್ನು ಹಾಗೂ ವಿವರಗಳನ್ನು ನಿಮ್ಮ ಮುಂದೆ ನಮ್ಮ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ನರಗುಂದ ಮಹಾಂತೇಶ್ವರು ಹೇಳಲಿದ್ದಾರೆ. ಅದರ ಜೊತೆಗೆ ನಮ್ಮ ಮುಚಖಂಡಿ ಸರ್ ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ವಿವರಗಳನ್ನು ತಮ್ಮ ಮುಂದೆ ನೀಡಿದ್ದಾರೆ. ಬಹುಮಾನಗಳು ಈ ಥರ ಇವೆ.
8 ಈ ಒಂದು ಪಂದ್ಯಾವಳಿಯ ಮತ್ತು ಈ ಟೂರ್ನಾಮೆಂಟಿನ ಪೂರ್ವಭಾವಿ ಆಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷ ಈಗಾಗಲೇ ಹೇಳಿದರಾದರೆ, IPL 8ರಲ್ಲಿ ವಿಶೇಷವಾಗಿ 7 IPLನ್ನು ನಾವೀಗ ಆಲ್ರೆಡಿ ಮುಗಿಸಿದ್ದೀವಿ. ಆದರೆ ನಮ್ಮ 8 ಟೀಮ್ಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಈ IPLನ್ನು ನಾವು ಮಾಡ್ತಾ ಟೂರ್ನಾಮೆಂಟ್ ನಡೆಸ್ತಾ ಇದ್ವಿ. ಈ ಸಾರಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ನಮ್ಮ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಆಶಯ ಮೇರೆಗೆ 14 ಟೀಮನ್ನು ಈ ಸಾರಿ IPL ಸೀಸನ್ 8ರಲ್ಲಿ ಆಡಿಸ್ಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದ್ದೀವಿ. ಅದರ ಜೊತೆಗೆ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋದು ನಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಕೂಡಲ ಸಂಗಮ್, ಗುಡೂರು ಮತ್ತು ಕಂದಗಲ್ ಭಾಗದಲ್ಲಿ ಈ ಜಿಲ್ಲಾ ಪಂಚಾಯಿತಿವಾರು ಆಟಗಾರರ ಸೆಲೆಕ್ಷನನ್ನು 25 ಮತ್ತು 26ನೇ ತಾರೀಕಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮೊದಲನೆಯ ನವೆಂಬರ್ ಫಸ್ಟ್ ವೀಕ್ನಲ್ಲಿ ಈ ಟೂರ್ನಾಮೆಂಟನ್ನು ಚಾಲನೆಗೊಳಿಸಿ ಮತ್ತು ಈ ಟೂರ್ನಮೆಂಟ್ ಬಿಡ್ಡಿಂಗ್ ಕೂಡ ಅದರ ಪೂರ್ವದಲ್ಲೇ ಮುಗಿಸಿಕೊಂಡು ನಾವು ಟೂರ್ನಮೆಂಟನ್ನು ಫಸ್ಟ್ ವೀಕಲ್ಲಿ ಚಾಲನೆ ಮಾಡಿ ಕನಿಷ್ಠ 1.5 ತಿಂಗಳ ಈ ಟೂರ್ನಮೆಂಟು ನಡೀತಿದೆ. ಯಾಕಂದರೆ ಭಾಳ 14 ಟೀಮ್ ಇರೋದ್ರಿಂದ 1.5 ತಿಂಗಳ ಭಾಳ ಸುದೀರ್ಘವಾದ ಒಂದು ಟೂರ್ನಮೆಂಟ್ ಇದೆ. ಹಾಗಾಗಿ ಕ್ರೀಡಾಪಟುಗಳು ಮತ್ತು ಕ್ರೀಡಾ ಅಭಿಮಾನಿಗಳು, ನಮ್ಮ ತಾಲೂಕಿನಲ್ಲಿ ಇರುವಂಥ ಎಲ್ಲ ಕ್ರೀಡಾ ಅಭಿಮಾನಿಗಳು ಈ ಒಂದು ಟೂರ್ನಮೆಂಟಿಗೆ ತಮ್ಮ ಸಹಕಾರ ಪ್ರೋತ್ಸಾಹ ಕೊಡಲಿ ಅಂತ ನಾನು ಅವರಿಂದ ಆಶಿಸ್ತೇನೆ. ಅದರ ಜೊತೆಗೆ ಎಲ್ಲ ಯುವ ಕ್ರೀಡಾಪಟುಗಳಿಗೆ ಹೆಚ್ಚಿನ ಅವಕಾಶ ಕೊಡಬೇಕಂತಂದು ನಮ್ಮ ನಾಯಕರಾದಂಥ ವಿಜಯಾನಂದ ಕಾಶಪ್ಪನವರ ಆಶೆ ಇದೆ. ಹಾಗಾಗಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಒಂದು ಪ್ರಚಾರ ಆಗಿ ನಮ್ಮ ಈ ಟೂರ್ನಮೆಂಟಿಗೆ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸಲಿ. ಈ ಒಂದು ಟೂರ್ನಮೆಂಟನ್ನು ನಾವು ನೀವು ಕೂಡ ನಿಮ್ಮ ಸಹಕಾರ ಕೂಡ ಭಾಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಎಲ್ಲರೂ ಸೇರಿ ಈ ಟೂರ್ನಮೆಂಟನ್ನು ಯಶಸ್ವಿಗೊಳಿಸುವಲ್ಲಿ ನಾವು ತಮ್ಮ ಸಹಕಾರ ಕೂಡ ನಾನು ಬಯಸ್ತೀನಿ. ಅದರ ಜೊತೆಗೆ ಈಗಾಗಲೇ ನಮ್ಮ ಕಮಿಟಿಯ ಸದಸ್ಯರ ಜೊತೆಗೆ ಸೀನಿಯರ್ ಪ್ಲೇಯರ್ಸು ಮತ್ತು ಅದರ ಜೊತೆ ಆಟಗಾರರು ಕೂಡ ಇದ್ದಾರೆ. ಈ ಸಾರಿ ಹೊಸ ಜವಾಬ್ದಾರಿಯನ್ನು 40 ಜನರಿಗೆ ನಾವು ಮಾಡಿಕೊಟ್ಟಿದ್ದೀವಿ. ಅವರ ಒಂದು ಮುಂಚೂಣಿಯಲ್ಲಿ ಈ ಟೂರ್ನಮೆಂಟನ್ನು ನಾವು ಕಂಡಕ್ಟ್ ಮಾಡಿದ್ದೀವಿ. ಹಾಗಾಗಿ ಅವರ ಸಹಕಾರ ಕೂಡ ನಮಗಿರಲಿ ಅಂತ ಅವ್ರಿಗೂ ನಾನು ಈ ಮುಖಾಂತರ ಕೇಳ್ಕೊತೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಮಾಡಿರಿ. ಆನಂತರ ಯಾವ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗದೇ ಇದ್ದರೆ ಒಂದಿಷ್ಟು ನಂಬರ್ಗಳನ್ನು ಕೊಡ್ತೀವಿ, ಅವರು ಡೈರೆಕ್ಟ್ ಕೂಡ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ನೋಂದಾವಣೆ ಮಾಡ್ಬೋದು. ಯಾಕಂತಂದರೆ ಏನೂ ಅಪ್ರೋಚ್ ಆಗಲಿಲ್ಲ ಅದು ಇದು ಅನ್ನೋ ವಿಚಾರ ಬೇಡ. ದರ ಒಬ್ಬ ಕಟ್ಟ ಕಡೆಯ ಕ್ರೀಡಾಪಟು ಕೂಡ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸೋಷಿಯಲ್ ಮೀಡಿಯಾ ಕೂಡ ಈ ಸರಿ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಭಾಳ ಅದ್ಧೂರಿಯಿಂದ ಇದು ಗ್ರ್ಯಾಂಡ್ ಓಪನಿಂಗು ಕೂಡ ಮಾಡ್ತಾಯಿದ್ದೀವಿ. ಸೆಲೆಬ್ರಿಟೀಸ್ ಆಗಲಿ ಅಥವಾ ನಮ್ಮ ಕ್ರಿಕೆಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗಲಿ, ಸ್ಟೇಟ್ ಪ್ಲೇಯರ್ಸ್ ಆಗಲಿ ಅಂಥವ್ರನ್ನ ಕಲಿಸುವಂಥ ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಆನಂತರ ಓಪನಿಂಗ್ ಸೆರೆಮನಿ ಕೂಡ ಇಡೀ ತಾಲೂಕಿನ ಕ್ರೀಡಾ ಅಭಿಮಾನಿಗಳು ಅವತ್ತಿನ ದಿವಸ ಭಾಗವಹಿಸಬೇಕು. ಭಾಗವಹಿಸಿ ಆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕಂತ ಹೇಳಿ ನನ್ನ ವಿಚಾರವನ್ನು ವಂದಿಸ್ತೇನೆ.
ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಹುನಗುಂದ ಈಗೇನು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಲ್ಲ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ದ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರವರ ಆಶಯ ಮತ್ತು ಕ್ರಿಕೆಟ್ ಬಗ್ಗಿನ ಅವರ ಅಭಿಮಾನ, ಅದರ ದ್ಯೋತಕವಾಗಿ ಇವತ್ತು ನಾವು ಯಶಸ್ವಿಯಾಗಿ 7 IPL ಪಂದ್ಯಾವಳಿಗಳನ್ನು ಮುಗಿಸಿ 8ನೇ IPL ಪಂದ್ಯಾವಳಿಯನ್ನು ನಾವು ಇಷ್ಟರಲ್ಲೇ ಪ್ರಾರಂಭ ಮಾಡಲಿದ್ದೇವೆ.
ಮಿತ್ರರೇ, ಈಗ ಅತಿ ಮುಖ್ಯವಾದಂಥ ಒಂದು ವಿಷಯ ತಮ್ಮ ಗಮನಕ್ಕೆ ತರಬಯಸೋದೇನೆಂದರೆ, ಈ ಪಂದ್ಯಾವಳಿ ಯಾವುದೇ ರಾಜಕೀಯ ಸೋಂಕು, ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ. ಇದು ಪಕ್ಷಾತೀತವಾದಂಥ ಇದು ಪಂದ್ಯಾವಳಿ. ಹಾಗೇನ 7 ಪಂದ್ಯಾವಳಿಗಳನ್ನು ನಾವು ನಡೆಸ್ಕೊತ ಬಂದೀವಿ. ನಾವು ಇಲ್ಲಿ ಪಕ್ಷ ನೋಡಿಲ್ಲ ಮತ್ತು ಏನಪ್ಪ ಅಂದ್ರೆ ಎಲ್ಲ ಪಕ್ಷಗಳ ಕ್ರೀಡಾಭಿಮಾನಿಗಳು, ಹಳೆಯ ಆಟಗಾರರನ್ನು ನಾವು ಪಂದ್ಯಾವಳಿಗೆ ಆಹ್ವಾನಿಸಿ ಅವರನ್ನು ಅತಿಥಿಗಳ ಮಾಡಿ ಅವರಿಂದ ಪಂದ್ಯಾವಳಿಗಳನ್ನು ಉದ್ಘಾಟನೆ ಮಾಡಿ ಅವರಿಂದ ಬಹುಮಾನ ವಿತರಣೆಯನ್ನು ಸಹಿತ ನಾವು ಈ 7 ಪಂದ್ಯಾವಳಿಗಳೆಲ್ಲ ಮಾಡ್ಕೊತ ಬಂದೀವಿ ನಾವು. ಹೀಗಾಗಿ ಇದನ್ನು ನಾನು ಇನ್ನೊಮ್ಮೆ ಒತ್ತಿ ಹೇಳ್ತಾ ಇದ್ದೇನೆ, ಇದು ಪಕ್ಷಾತೀತವಾದಂಥ ಕೇವಲ ನಮ್ಮ ನಗರದ ಮತ್ತು ಸುತ್ತಮುತ್ತಲಿನ ಜನರ ಕ್ರೀಡಾಭಿಮಾನಿಗಳು ಮತ್ತು ಕ್ರೀಡಾಪಟುಗಳ ಅವರ ಶ್ರೇಯೋಭಿವೃದ್ಧಿಗಾಗಿ ಮಾಡಿದಂಥ ಇದು ಪಂದ್ಯಾವಳಿ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಗೆಳೆಯರೇ, ಒಟ್ಟು ಈ ಮೊದಲು ನಾವು ಎಲ್ಲ IPL ಪಂದ್ಯಾವಳಿಗಳಲ್ಲಿ 8 ತಂಡಗಳನ್ನು ನಾವು ಆಡಿಸ್ತಿದ್ವಿ. ನಾವು ಈಗಾಗಲೇ ಈ ಸರಿ ನಾವು ಒಂದು ತಂಡವನ್ನು ತೊಗೊತೀವಿ, ನಮಗೂ ಅವಕಾಶ ಕೊಡ್ರಿ ಅಂಥೇಳಿ ಬಹಳ ಒತ್ತಡಗಳನ್ನು ಬಂದಿದ್ದರ ಹಿನ್ನೆಲೆಯಲ್ಲಿ ಸುಮಾರು 18 ಜನ ಏನು ನಾವು ತಂಡಗಳನ್ನು ಖರೀದಿ ಮಾಡ್ತೀವಿ ಅನ್ನುವಂಥ ಒತ್ತಾಯ ಈಗ ಬಂದಿದ್ದರಿಂದ ನಮ್ಮ ಅಧ್ಯಕ್ಷರಂಥ ಶಾಸಕರು ಮತ್ತು ಕ್ಲಬ್ಬಿನ ಎಲ್ಲ ಸದಸ್ಯರು ಕೂಡಿ ಸಮಾಲೋಚನೆ ಮಾಡಿ ಒಟ್ಟು 14 ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಲಾಗಿದೆ. 14 ತಂಡಗಳೊಂದಿಗೆ ಈ ಪಂದ್ಯಾವಳಿ ಪ್ರಾರಂಭವಾಗುತ್ತೆ. 14 ತಂಡಗಳಂದರೆ ಒಟ್ಟು ಒಂದು ತಂಡದಲ್ಲಿ 15 ಜನ ಆಟಗಾರರಿರ್ತಾರೆ. ಅದರಲ್ಲಿ ಒಟ್ಟು 210 ನಮ್ಮ 2 ತಾಲೂಕಿಗೆ ಸಂಬಂಧಪಟ್ಟಂಥ ಆಟಗಾರರಿಗೆ ನಾವು ಅವಕಾಶ ಕೊಟ್ಟಂಗಾಗುತ್ತೆ. ಇನ್ನೊಂದು ಕಂಡೀಷನ್ ಇಲ್ಲಿ ಏನೈತೆ ಅಂದ್ರೆ, ಇಲ್ಲಿ ಹುನಗುಂದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಹಳ್ಳಿಗಳ ಆಟಗಾರರಿಗೆ ನಾವು ಪ್ರಾಶಸ್ತ್ಯವನ್ನು ನಾವು ಕೊಡ್ತೀವಿ. ನಾವು ಅದರಲ್ಲಿ ವಿಶೇಷವಾಗಿ ಪ್ರತಿಯೊಂದು ತಂಡದಲ್ಲಿ ಕಡ್ಡಾಯವಾಗಿ 4 ಜನ ಹಳ್ಳಿಯ ಹುಡುಗರು ಇರಬೇಕನ್ನೋದು ಏನಪ್ಪ ಅಂತಂದ್ರೆ ನಮ್ಮ ಶಾಸಕರ ಏನಪ್ಪ ಅಂತಂದ್ರೆ ಬಲವಾದಂಥ ಒತ್ತಡ. ಅದು ಹಳ್ಳಿ ಹುಡುಗರು, ಈಗ ಸಿಟಿ ಹುಡುಗರು, ಇಳಕಲ್ ಹುನಗುಂದ ಹುಡುಗರು ಬೇಕಾದಂಗೆ ಏನಪ್ಪ ಅಂದ್ರೆ ಅವಕಾಶ ಇರ್ತೈತಿ, ಅವರಿಗೆ ಸ್ಪಾನ್ಸರ್ಸ್ ಇರ್ತಾರೆ, ಅವ್ರಿಗೆ ಏನಪ್ಪ ಅಂದ್ರೆ ಅವಕಾಶಗಳಿರ್ತಾವೆ. ಹಳ್ಳಿ ಹುಡುಗರಿಗೆ ಅವಕಾಶ ಇರೋಂಗಿಲ್ಲ. ಅದಕ್ಕೆ ಕಡ್ಡಾಯವಾಗಿ 4 ಜನ ಪ್ರತಿ ತಂಡದಲ್ಲಿ ಹಳ್ಳಿ ಹುಡುಗರಿರಬೇಕು. ಮತ್ತು ಪ್ರತಿಯೊಂದು ಮ್ಯಾಚಿನೊಳಗೆ ಆಡುವಂಥ ಪ್ರತಿ ತಂಡದ 11 ಪ್ಲೇಯರ್ಸ್ ಒಳಗೆ ಕನಿಷ್ಠ ಒಬ್ಬನಾದರೂ ಹುಡುಗ, ಹಳ್ಳಿ ಹುಡುಗ ಆ ತಂಡದಲ್ಲಿ ಆಡಲೇಬೇಕು. ಅಂದರೆ ಹಳ್ಳಿ ಹುಡುಗ್ರನ್ನ ತೊಗೊಂಡು ಬರೀ ಅವರಿಗೆ ನೀರು ಕೊಡೋಕೆ, ಬ್ಯಾಟ್ ಒಯ್ದು ಕೊಡೋದು, ಬ್ಯಾಟ್ ತೊಗೊಂಬರೋದು, ಕಿಟ್ ಹೊತ್ಕೊಂಡು ಅಡ್ಡಾಡೋದು ಹಿಂಗಿಲ್ಲ. ಅವರು ಸಹಿತ ಒಂದಿಲ್ಲ ಒಂದು ಮ್ಯಾಚ್ನಾಗ ಆಡುವಂಥ ಅವಕಾಶ ಕಲ್ಪಿಸಿಕೊಡುವಂಥ ಉದ್ದೇಶ ನಮ್ಮದೈತಿ.
ಇಲ್ಲಿ ಲೀಗ್ ಹಂತದೊಳಗೆ ಏನಪ್ಪ ಅಂದ್ರೆ ಸುಮಾರು ಈ 14 ತಂಡಗಳಲ್ಲಿ 8 ತಂಡಗಳು ಇಲ್ಕಲ್ದವರು ತಗೊಂಡಾರ. ಇಳಕಲ್ಲ ಏನು ನಗರದ ಅಭಿಮಾನಿಗಳು ಏನಪ್ಪ 8 ತಂಡಗಳನ್ನು ಖರೀದಿ ಮಾಡೋರು ಮಾಡಿದ್ದಾರೆ. ಈಗಾಗಲೇ 4 ಹುನಗುಂದ ತಂಡಗಳು ಮತ್ತು 2 ಬಲ್ಕುಂದಿ ತಂಡಗಳು, ಹಿಂಗೆ ಒಟ್ಟು 8 4 2 ಒಟ್ಟು 14 ತಂಡಗಳು ಈ ಸಲ IPL ಭಾಗವಹಿಸಲಿವೆ. ಲೀಗ್ ಹಂತದೊಳಗೆ ಅಂದರೆ ಪ್ರತಿಯೊಂದು ತಂಡ 13 ಮ್ಯಾಚ್ ಆಡಬೇಕಾಗತ್ತೆ. ಪ್ರತಿಯೊಂದು ತಂಡ ಉಳಿದೆಲ್ಲ 13 ಮಂದಿ ಜೋಡಿ ಆಡಬೇಕಾಗುತ್ತೆ. ಒಟ್ಟು ಟೋಟಲ್ 91 ಲೀಗ್ ಮ್ಯಾಚ್ಗಳಾಕ್ಕವು. 91 ಲೀಗ್ ಮ್ಯಾಚ್ಗಳು ಮತ್ತು ಎಲಿಮಿನೇಟರು, ಕ್ವಾಲಿಫೈಯರು ಮತ್ತು ಫೈನಲ್ಲು, ಇವು ಎಲ್ಲ 4 ಮ್ಯಾಚ್ಗಳು. 91 + 4 95. ಮತ್ತು ನಮ್ಮ ಕ್ಲಬ್, ನಮ್ಮ ಶಾಸಕರ 11 ಮತ್ತು ಮಾಲೀಕರ 11 ನಡುವೆ ಒಂದು ಪ್ರದರ್ಶನ ಪಂದ್ಯ. ಆಮೇಲೆ ಇನ್ನೊಂದು ವಿಶೇಷ ಆಕರ್ಷಣೆ ಏನಪ್ಪ ಅಂದರೆ ಹೆಣ್ಮಕ್ಳಲ್ಲಿಯೂ ಸಹಿತ ಏನಪ್ಪ ಅಂದರೆ ಕ್ರಿಕೆಟ್ ಹುಚ್ಚು ಈಗ ನಡೆದೈತಿ. ಈಗಾಗಲೇ ಏನೋ ವರ್ಲ್ಡ್ ಕಪ್ ಏನಪ್ಪ ಅಂತಂದ್ರೆ ಮಹಿಳೆಯರ ವರ್ಲ್ಡ್ ಕಪ್ ನಮ್ಮ ದೇಶದೊಳಗೆ ಈಗ ನಡೆದದ್ದು ತಮಗೆಲ್ಲ ಗಮನವಿದ್ದಂಥ ಸಂಗತಿ. ಅದಕ್ಕೆ ಇಬ್ಬರು ಎರಡು ಚಲೋ ನಮ್ಮ ರಾಜ್ಯದ ಎರಡು ಚಲೋ ಮಹಿಳಾ ತಂಡಗಳನ್ನು ನಾವು ಇಲ್ಲಿ ಆಹ್ವಾನಿಸಿ ಎಲ್ಲ ಪ್ರೇಕ್ಷಕರ ಎದುರಿಗೆ ಆ ಎರಡೂ ಹೆಣ್ಮಕ್ಳ ತಂಡಗಳು ಏನಪ್ಪ ಅಂತಂದ್ರೆ ಪರಸ್ಪರ ಸೆಣಸಾಡಿ ಕ್ರಿಕೆಟನ್ನು ನಿಮಗೆ ಏನಪ್ಪ ಅಂದ್ರೆ ತೋರಿಸುವಂಥ ಒಂದು ಮಹದಾಶೆಯನ್ನು ನಮ್ಮ ಶಾಸಕರು ಹೊಂದ್ಯಾರ. ಅದನ್ನು ನಾವು ಏನಪ್ಪ ಅಂದ್ರೆ ಈ ಸಲ ನಾವು ಮಾಡ್ತೀವಿ. ಹೀಗಾಗಿ ಒಟ್ಟು ಟೋಟಲ್ ಸುಮಾರು 97 ಪಂದ್ಯಗಳಾಗ್ತಾವೆ ಒಟ್ಟು ಈ ಟೂರ್ನಮೆಂಟ್ನೊಳಗೆ. 35 ದಿನಗಳು ಅವಿರತವಾಗಿ ನಿರಂತರವಾಗಿ ಪ್ರತಿ ದಿವಸ 3 ಪಂದ್ಯಗಳು, 8:30ಗೆ ಪಂದ್ಯ ಪ್ರಾರಂಭ. ಒಂದನೇದ್ದು 12 ಪ್ರತಿ ಏನೋ ಇನ್ನಿಂಗ್ಸಿಗೆ 12 ಓವರ್ಗಳು, ಒಟ್ಟು 24 ಓವರ್ದು ಒಂದು ಪಂದ್ಯ. ಈ ಥರ 35 ದಿನಸಗಳು, 35 ದಿವಸ ಏನಪ್ಪ ಅಂತಂದ್ರೆ ಪಂದ್ಯಾವಳಿ ನಡೀತೈತಿ. ಒಂದು ದಿವಸ ಏನಾದರೂ ಪ್ರಕೃತಿ ವಿಕೋಪದಿಂದ ಏನೋ ಒಂದು ದಿವಸ 2 ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಏನೂ ಅಡೆತಡೆ ಇಲ್ಲಾಂದ್ರೆ 35 ದಿವಸ ಇದು ನಡೀತೈತಿ. ಆಮೇಲೆ ಪಂದ್ಯಾವಳಿ ನಡೆಯುವಂಥ ಸ್ಥಳ ಆರ್ ವೀರಮಣಿ ಕ್ರೀಡಾಂಗಣ ಇಳಕಲ್ಲು. ಆಮೇಲೆ ಈಗಾಗಲೇ 240 ಆಟಗಾರರು ರಿಜಿಸ್ಟ್ರೇಷನ್ ಮಾಡ್ಸ್ಯಾರ. ಈಗ ಹೊಸದಾಗಿ ಏನು ಮಾಡೀವಿ ನಾವು, ಆನ್ಲೈನ್ ರಿಜಿಸ್ಟ್ರೇಷನ್ ಅವಕಾಶ ಮಾಡಿಕೊಟ್ಟಿವಿ ನಾವು. ಆನ್ಲೈನ್ ಒಳಗೆ ಏನಪ್ಪ ಅಂದ್ರೆ ಆ ಆಟಗಾರರೇ ತಾವೇ ಏನಪ್ಪ ಅಂತಂದ್ರೆ ಏನಪ್ಪ ತಮ್ಮೆಲ್ಲ ಮಾಹಿತಿ ತುಂಬಿ ನಮ್ಗೆ ಏನಪ್ಪ ಅಂದ್ರೆ ಅಪ್ಲೋಡ್ ಮಾಡಿಬಿಟ್ರೆ ನಮಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಹಂಗೆ 240 ಮಂದಿ ಮಾಡ್ಯಾರ. ಹಳ್ಳಿ ಮಂದಿಗೆ ಅದರ ಅವಕಾಶ ಗೊತ್ತಿಲ್ಲ. ಹೀಗಾಗಿ ನಾವೇನು ಮಾಡ್ತೀವಿ, ನಾವು ಹಳ್ಳಿಗೇನೆ ಹೋಗಿ ಆ ಹುಡುಗರನ್ನ ಸೆಲೆಕ್ಷನ್ ಮಾಡುವಂಥ ವಿಚಾರ ಐತಿ. ಹೀಗಾಗಿ ಏನಪ್ಪ ಅಂದ್ರೆ ಕೂಡಲ ಸಂಗಮ, ಗುಡೂರ ಮತ್ತು ಕಂದಗಲ್ ಈ 3 ಊರಿಗೆ ಹೋಗಿ ಸುತ್ತಮುತ್ತಲ ಹಳ್ಳಿಗೆಲ್ಲ ನಾವು ಪ್ರಚಾರ ಮಾಡಿ ಆ 3 ಊರಿಗೆ ಏನಪ್ಪ ಅಂತಂದ್ರೆ ಆ ಹುಡುಗರನ್ನ ಕರೆಸಿ ಅಲ್ಲಿ ಏನು ಮಾಡ್ತೀವಿ, ಆ ಹುಡುಗರನ್ನ ನಾವು ಸೆಲೆಕ್ಷನ್ ಮಾಡಿ ಅವ್ರ ಹೆಸರನ್ನು ಇದರೊಳಗೆ ಏನಪ್ಪ ಸೇರಿಸಿ ಆಕ್ಷನ್ನೊಳಗೆ ಅವ್ರನ್ನ ಭಾಗವಹಿಸೋಕೆ ಅವಕಾಶ ಮಾಡಿಕೊಡ್ತೀವಿ ನಾವೆಲ್ಲ.
ಆಮೇಲೆ ಏನಪ್ಪ ಅಂದ್ರೆ ABC grading ಮಾಡ್ತೀವಿ. ಮುಂದೆ IPL ಮಾದರಿಯೊಳಗನ ನಾವು ಹರಾಜು ಮಾಡ್ತೀವಿ. ನಾವೆಲ್ಲ ಆ ಪ್ಲೇಯರ್ನ ಕರ್ಕೊಂಬಂದು ಮುಂದೆ ನಿಂದ್ರಿಸಿ, ಈಗ ಕುರಿ ಗಿರಿ ಖರೀದಿ ಮಾಡ್ಬೇಕಾದ್ರೆ ಅದನ್ನು ಮುಟ್ಟಿ ನೋಡಿ ಅದನ್ನು ನೋಡಿ ಮಾಡ್ತಾರಲ್ಲ, ಹಾಗಿಲ್ಲ. ಅಕಸ್ಮಾತ್ ಆ ಹುಡುಗ ಏನರ ಆಕ್ಷನ್ನೊಳಗೆ ಯಾರೂ ತಗೊಳ್ಳಿಲ್ಲ ಅಂತ ತಿಳ್ಕೊರಿ, ಆ ತುಂಬಿದ ಮಂದ್ಯಾಗ ಆ ಹುಡುಗನಿಗೆ ಏನಪ್ಪ ಅಂದ್ರೆ ಮನಸ್ಸಿಗೆ ಫೀಲ್ ಆಗುತ್ತೆ. ಅದಕ್ಕೆ ನಾವೇನು ಮಾಡಿವಿ, ಅವ್ರದ್ದೆಲ್ಲ ಫೋಟೋ ಏನಪ್ಪ ಅಂದ್ರೆ ಸ್ಕ್ರೀನ್ ಮ್ಯಾಗ ಡಿಸ್ಪ್ಲೇ ಮಾಡ್ತೀವಿ. ಮಾಲಕರು ಆ ಹುಡುಗನ ನೋಡಬೇಕು, ಅವ್ನ ಪರ್ಫಾರ್ಮೆನ್ಸು ರೆಕಾರ್ಡ್ ಕೆಳಗಿರ್ತೈತಿ, ಬೇಕಂದ್ರೆ ಅವ್ರು ತೊಗೋಬೋದು ಬಿಡ್ಬೋದು. ಈ ಥರ ನಾವು ಅಂದ್ರೆ IPL ಟೈಪನ್ನು ನಾವು ಈ ಸಲ ನಾವು ಇದನ್ನು ಮಾಡ್ತೀವಿ, ಹರಾಜು ಮಾಡ್ತೀವಿ. ಆಮೇಲೆ ಏನಪ್ಪ ಅಂತಂದ್ರೆ ಅತ್ಯಂತ ವಿಶೇಷವಾದದ್ದು ನಮ್ಮ ಈ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದೊಳಗೆ ದೊಡ್ಡ ದೊಡ್ಡ ಟೂರ್ನಾಮೆಂಟು ದೊಡ್ಡ ದೊಡ್ಡ ಶಾಸಕರು ಮಂತ್ರಿಗಳು ಮಾಡ್ತಾರೆ. ನಮ್ಮ ಶಾಸಕರದ ವಿಶೇಷ ಏನಪ್ಪ ಅಂತಂದ್ರೆ ನ್ಯೂಟ್ರಲ್ ಅಂಪೈರ್ನ ಕರೆಸ್ತೀವಿ ನಾವು. ಇಲ್ಲಿವರೆಗೂ 7 IPL ಪಂದ್ಯಾವಳಿ ನಡೆದವಲ್ಲ, ನ್ಯೂಟ್ರಲ್ ಅಂಪೈರ್ಸ್ ಅತ್ಯಂತ ಏನಪ್ಪ ಅಂದ್ರೆ league match, Ranji match umpiring ಮಾಡಿದಂಥ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ಲಿಂದ ಕ್ವಾಲಿಫೈ ಆದಂಥವ್ರು, ಪರೀಕ್ಷೆಯಲ್ಲಿ ಪಾಸ್ ಆದಂಥ ಅನುಭವಿ ಅಂಪೈರ್ಗಳನ್ನು ನಾವೇನಪ್ಪ 4 ಮಂದಿನ ನಾವು ಇಲ್ಲಿ ಕರೆಸ್ತೀವಿ. ನಾವು ಎಲ್ಲ ಪಂದ್ಯಗಳ ಮೇಲ್ವಿಚಾರಣೆ ಅವರೇ ಮಾಡ್ತಾರೆ. ಅಲ್ಲಿ ಯಾರ್ದು ಏನಪ್ಪ ಅಂದ್ರೆ ಹಸ್ತಕ್ಷೇಪ, ಇವು ಯಾವ ಸೀನಿಯರ್ ಪ್ಲೇಯರ್ನ ಅಂಪೈರ್ ಮಾಡಿದೆ, ಬಾಗಲಕೋಟೆಗೆ ಕರೆಸಿದೆ, ಇವು ಏನೂ ಇಲ್ಲ. ಬೆಂಗಳೂರಿನಿಂದನೇ ಕ್ವಾಲಿಫೈಡ್ ಅಂಪೈರ್ಸ್ ಬರ್ತಾರೆ. ಹೀಗಾಗಿ ನಮ್ಮಲ್ಲಿ ಪಕ್ಷಪಾತ ತಾರತಮ್ಯ ಆಲ್ಮೋಸ್ಟ್ 0 ಅಂತ ನಾವು ಹೇಳ್ಬೋದು ನಾವು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಹೋದ ಸಾರಿ ನಾವು ಏನಪ್ಪ ಅಂದ್ರೆ ಡಿಜಿಟಲ್ ಸ್ಕೋರ್ ಬೋರ್ಡ್ ತರಿಸಿದ್ರು ನಮ್ಮ ಶಾಸಕರು. ದಿಲ್ಲಿಯಿಂದ ಡಿಜಿಟಲ್ ಸ್ಕೋರ್ ಬೋರ್ಡ್ ಬಂದಿತ್ತು, ಅದ್ರಾಗ ಸ್ಕೋರ್ ಎಲ್ಲ ಡಿಸ್ಪ್ಲೇ ಹಾಕಿತ್ತು. ಈ ಸಲ ಏನು ಮಾಡ್ಯಾರಂದ್ರೆ 2 ಡಿಜಿಟಲ್ ಸ್ಕ್ರೀನ್ಸ ತರಿಸ್ತಾರೆ. ಎಲ್ಲ ಪಂದ್ಯಾವಳಿದು ಆಟಗಾರದು ಎಲ್ಲ ಏನಪ್ಪ ಅಂದ್ರೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಯೂಟ್ಯೂಬ್ನೊಳಗೆ ನೇರವಾಗಿ ಏನಪ್ಪ ಅಂದ್ರೆ ಪ್ರಸಾರ ಆಗುತ್ತೆ ಈ ಪ್ರತಿಯೊಂದು ಪಂದ್ಯ. ಎಲ್ಲಕ್ಕಿಂತ ಅತ್ಯಂತ ಮುಖ್ಯವಾದದ್ದು ಏನಪ್ಪ ಅಂತಂದ್ರೆ ಈ DRS system ತರ್ತೀವಿ ನಾವು. ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲಿ ಏನು DRS ಅಂತ ಏನು ಇರ್ತಲ್ಲ, ಅಂದರೆ ಏನಪ್ಪ ಡಿಸಿಷನ್ ರಿವ್ಯೂ ಸಿಸ್ಟಮ್ ಅಂದ್ರೆ ಅಂಪೈರ್ ಏನೋ ಡಿಸಿಷನ್ ಕೊಡ್ತಾರೆ, ಅವ್ರ ತಲೆಯೊಳಗೆ ಏನಪ್ಪ ಅಂದ್ರೆ ಅದು ಎಜ್ಜಾಗಿ ಹೋಗಿ ವಿಕೆಟ್ ಕೀಪರ್ ಕ್ಯಾಚ್ ಹಿಡ್ದಾನ ಅಂತ ಅನ್ಸುತ್ತೆ. ಆ ಬ್ಯಾಟ್ಸ್ಮನ್ ಸ್ಯಾಟಿಸ್ಫೈ ಆಗಂಗಿಲ್ಲ, ನನಗೆ ಬ್ಯಾಟಿಗೆ ಬಡದೇ ಇಲ್ಲ, ಔಟ್ ಕೊಟ್ಟ ಅಂತ. ಆ ಬ್ಯಾಟ್ಸ್ಮನ್ ಏನು ಮಾಡ್ತಾನಂತಂದ್ರೆ ಅವನೇನಪ್ಪ ಅಂತಂದ್ರೆ DRSಗೆ ಮನವಿ ಮಾಡ್ತಾನೆ. ಅದು ಅಂಪೈರ್ ಏನು ಮಾಡ್ತಾರಂದ್ರೆ ಮತ್ತೆ ಅಲ್ಲಿ ಥರ್ಡ್ ಅಂಪೈರ್ ಇರ್ತಾರೆ, ಅಲ್ಲೆಲ್ಲ ಅದನ್ನು ಎಲ್ಲ ಆ್ಯಂಗಲಿಂದ ಚೆಕ್ ಮಾಡಿ ಅದು ಔಟ್ ಹೌದೋ ಅಲ್ಲೋ ಅನ್ನೋದು. ಸಾಧ್ಯ ಆದಷ್ಟು ಪ್ಲೇಯರ್ಸಿಗೆ ಏನಪ್ಪ ಅಂತಂದ್ರೆ ಫೇರ್ ಆಗಿ ಏನಪ್ಪ ಅಂದ್ರೆ ಡಿಸಿಷನ್ ಸಿಕ್ಕಿರಬೇಕು. ಯಾಕಂದ್ರೆ ಅಂಪೈರ್ಸ್ ಆದರೂ ಸಹಿತ ಕೆಲವು ಸಲ ಅವರು ನಜರ್ ಚೂಕ್ಲಿಂದ ತಪ್ಪಾಕಿರ್ತಾವೆ, ಉದ್ದೇಶಪೂರ್ವಕವಾಗಿ ಅಲ್ಲ, ಇಂಟರ್ನ್ಯಾಷನಲ್ ಮ್ಯಾಚ್ನಾಗ ಹಾಕಿರ್ತಾವೆಲ್ಲ. ಅದಕ್ಕೆ ನಾವು DRS system ತಂದೀವಿ. ಅದನ್ನು ಮೊದಲು ನಾವು ಪ್ರಾಯೋಗಿಕವಾಗಿ ನೋಬಾಲ್ಗೆ, ರನ್ಔಟ್ಗೆ ಮತ್ತು ವಿಕೆಟ್ ಕೀಪರ್ ಕ್ಯಾಚ್ ಹಿಡಿತಾರಲ್ಲ, ಅಂದರೆ ಡೌಟ್ ಬರೋದು ಇವೇ ಮೂರರೊಳಗೆ. ಮಲ್ಲಣ್ಣರ ನೀವೆಲ್ಲ ಏನಪ್ಪ ಅಂದ್ರೆ ಅನುಭವಿ ಹಳೆ ಕ್ರಿಕೆಟ್ ಪ್ಲೇಯರ್, ನಮ್ಮ ಜೋಡಿ ಎಲ್ಲ ಆಡ್ಯಾರ ಅವರೆಲ್ಲ.
ಈ ಮೂರು ನಮಗೆ ಕನ್ಫ್ಯೂಸ್ ಆಗಿರ್ತಾವೆ. ಇಲ್ಲಿ ಏನಪ್ಪ ಅಂದ್ರೆ ಥರ್ಡ್ ಅಂಪೈರ್ನ ಹತ್ರ ನಾವು ರಿವ್ಯೂ ಮಾಡಿ ಅದನ್ನು ಮತ್ತು ಬ್ಯಾಟ್ಸ್ಮನಿಗೆ ನ್ಯಾಯ ದೊರಕಿಸಿಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ನಾವು. ಡ್ರೋನ್ ಕ್ಯಾಮ್ರಾ ಇರುತ್ತೆ, ಎಲ್ಲ ಡ್ರೋನ್ ಕ್ಯಾಮ್ರಾಲಿಂದ ಎಲ್ಲ ನಾವು ಸೆರೆ ಹಿಡಿತೀವಿ ನಾವೆಲ್ಲ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವೈಶಿಷ್ಟ್ಯಪೂರ್ಣವಾದದ್ದು ನಿಮ್ಮ ಗಮನಕ್ಕೆ ನಾವು ಭಾಳ ಖುಷಿಯಿಂದ ತರುವಂಥದ್ದು ಏನಪ್ಪ ಅಂತಂದ್ರೆ, ಈ ಸಲ ದೊಡ್ಡ ದೊಡ್ಡ VIPಗಳು ಮಿನಿಸ್ಟ್ರು ಬಂದಾಗ ಮೆಟಲ್ ಡಿಟೆಕ್ಟರ್ ಅಂತ ಚೆಕ್ ಮಾಡ್ತಾರೆ. ಮೆಟ್ರೋದಾಗ ಏನರ ಬೆಂಗಳೂರಾಗ ನೀವು ಹೋಗ್ಬೇಕಾತಂದ್ರೆ ಮೆಟಲ್ ಡಿಟೆಕ್ಚರ್ ಮಾಡ್ತಾರೆ. ಹಂಗೆ ನಾವೇನು ಮಾಡ್ತೀವಿ, ನಾವು ಆಲ್ಕೋಹಾಲ್ ಮತ್ತು ಟೊಬ್ಯಾಕೊ ಡಿಟೆಕ್ಟರ್ ಮಷಿನ್ ತರ್ತೀವಿ ನಾವು. ಈಗೇನು ಪೊಲೀಸರು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋದು, ಕುಡಿದು ಗಾಡಿ ಹೊಡೆಯೋರಿಗೇನು ಚೆಕ್ ಮಾಡ್ತಾರಲ್ಲ, ಹಂಗೆ ಗುಟ್ಕಾ ಮತ್ತು ಶೆರೆ ಕುಡಿಯೋದು ಹಂಗೇನ್ರ ಮಾಡಿ ನಾವು ಮೈದಾನದೊಳಗೆ ಪ್ಲೇಯರ್ ಆಡಕ್ಕೆ ಬಂದಂದ್ರೆ ಅವನ್ನ ತಕ್ಷಣ ನಾವು ಬ್ಯಾನ್ ಮಾಡ್ತೀವಿ ನಾವೆಲ್ಲ. ಆ ಡಿಟೆಕ್ಟರ್, ಆ ಮಷಿನನ್ನು ನಾವು ತರಿಸ್ತೀವಿ ನಾವು. ಅದನ್ನೇನಪ್ಪ ಎಲ್ಲ ಪ್ಲೇಯರಿಗೆ ಫಸ್ಟ್ ಮೊದಲು ಏನು ಮಾಡ್ತೀವಿ ಅಂತಂದ್ರೆ ಅದನ್ನೆಲ್ಲ ಅದರಿಂದ ಪಾಸಾಗೇ ಬರ್ಬೇಕು. ಗುಟ್ಕಾ ತಿಂದಿರಬಾರ್ದು ಮತ್ತು ಏನಪ್ಪ ಅಂದ್ರೆ ಸೆರೆ ಕುಡ್ದಿರಬಾರ್ದು. ಅಂಥವ್ರಿಗೆ ನಾವು ಏನಪ್ಪ ಅಂದ್ರೆ ಆಟಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ನಾವು. ಅದನ್ನು ಈ ಸಲ ನಾವು ಪ್ರೇಕ್ಷಕರ ಮೇಲೂ ನಾವು ಮನವಿ ಮಾಡಿಕೊಂಡು ಆ ಮೈದಾನದೊಳಗೆ ಮತ್ತು ಏನಪ್ಪ ಅಂದ್ರೆ ಪಂದ್ಯಾವಳಿಗಳು ನಡೆದ ಹೊತ್ತಿನೊಳಗೆ ಆ ಮೈದಾನದೊಳಗೆ ಗುಟ್ಕಾ ತಿನ್ನಬೇಡ್ರಿ ಅನ್ನುವಂಥ ಒಂದು ದೊಡ್ಡ ಪ್ರಚಾರ ಆಂದೋಲನವನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಮಾಡುವಂಥ ವಿಚಾರ ನಮ್ಮಲ್ಲೇ ಐತಿ. ಯೂಟ್ಯೂಬ್ನಲ್ಲಿ ಎಲ್ಲ ಪಂದ್ಯಗಳು ಲೈವ್ ಆಗಿ ಪ್ರಸಾರಕ್ಕವು. ಆಮೇಲೆ ಹೆಸರಾಂತ ಕ್ರಿಕೆಟ್ ಪ್ಲೇಯರ್ಗಳು ಈಗಾಗಲೇ ನಾವು ಕರೆಸಿವಿ, ನಿಮಗೆಲ್ಲ ಗೊತ್ತು, ಅತ್ಯಂತ ಇಂಟ್ರೆಸ್ಟ್. ನಾವು ಬ್ರಿಯನ್ ಲಾರಾನ್ ಜೋಡಿ ಕಂಪೇರ್ ಮಾಡಲ್ಪಟ್ಟಂಥ ವಿನೋದ್ ಕಾಂಬ್ಳಿಯನ್ನು ಕರೆಸಿದ್ದು ನಾವು. ತೆಂಡೂಲ್ಕರ್ ಜೋಡಿ ಸಣ್ಣ ಮಗು ಇದ್ದಾಗಲಿಂದ ಆಡಿ ಬೆಳೆದಂಥವ್ರು, ತೆಂಡೂಲ್ಕರ್ನಷ್ಟೇ ಅತ್ಯಂತ ಪ್ರತಿಭೆ ಇರುವಂಥ ವಿನೋದ್ ಕಾಂಬ್ಳಿ ನೀವು ಆಟ ನೋಡಿರ್ಬೋದು, ಅವರು ಎಲ್ಲ ಹಿಂದಕ್ಕೆ ದೊಡ್ಡ ಲಿಜೆಂಡ್ ಅವರು. ಅವರನ್ನು ನಾವು ಮುಂಬೈಲಿಂದ ಇಲ್ಲಿಗೆ ನಾವು ನಮ್ಮ IPL ಪಂದ್ಯಾವಳಿಗೆ ನಾವು ಹಿಂದಕ್ಕೆ ಕರೆಸಿದ್ವಿ ನಾವು. ಆಮೇಲೆ ನಮ್ಮ BCCI ಇದೇನಪ್ಪ ಅಂತಂದ್ರೆ ಸೆಲೆಕ್ಷನ್ ಕಮಿಟಿ ಚೇರ್ಮನ್ನಾಗಿ ಕೆಲಸ ಮಾಡಿದ್ರು ನಮ್ಮ ಕರ್ನಾಟಕದ ಇಲ್ಲೇ ಗದಗಿನವರು ಸುನೀಲ್ ಜೋಶಿ, ಎಡಗೈ ಸ್ಪಿನ್ನರ್ ನಿಮಗೆಲ್ಲ ಗೊತ್ತು. ಅವ್ರನ್ನೂ ಸಹಿತ ನಮ್ಮಲ್ಲಿ ಬಹುಮಾನ ವಿತರಣೆ ನಾವು ಕರೆಸಿದ್ದುಂಟು, ನಿಮಗೆಲ್ಲ ಗೊತ್ತು. ನಮ್ಮ ಭಾರತದ ಪರವಾಗಿ ಸುಮಾರು 3-4 ಟೆಸ್ಟ್ ಪಂದ್ಯಗಳನ್ನ ಆಡಿದಂಥ ಡೇವಿಡ್ ಜಾನ್ಸನ್ ಫಾಸ್ಟ್ ಬಾಲರ್ ಕರ್ನಾಟಕದವರು, ಅವ್ರನ್ನ ನಾವು ಗೆಸ್ಟ್ ಮಾಡಿ ಕರೆಸಿದ್ವಿ ನಾವು. ಮತ್ತು ದೊಡ್ಡ ಗಣೇಶ್ ಅನ್ನುವಂಥ ಫಾಸ್ಟ್ ಬಾಲರ್ ಅವ್ರನ್ನೂ ಸಹಿತ ನಾವು ಕರೆಸಿದ್ವಿ ನಾವು. ಹಿಂಗೇನಪ್ಪ ಅಂತಂದ್ರೆ ಅತ್ಯಂತ ಅನುಭವಿ ಮತ್ತು ಏನಪ್ಪ ಅಂತಂದ್ರೆ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ನು ನಾವು ಏನಪ್ಪ ಅಂದ್ರೆ ಗೆಸ್ಟ್ ಮಾಡಿ ಅವ್ರನ್ನ ಸಮೀಪದಿಂದ ನೋಡೋ ಅವಕಾಶ ಅವೆಲ್ಲ ನಾವು ಕಲ್ಪಿಸಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತಾಯಿದ್ವಿ ನಾವು. ಇವೆಲ್ಲವುಗಳಿಗೆ ಏನಪ್ಪ ಅಂತಂದ್ರೆ ಅತ್ಯಂತ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ಅದು ರಚನಾತ್ಮಕ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಯಾವಾಗಲೂ ಸ್ವಾಗತಿಸ್ತೀವಿ. ಅದಕ್ಕೆ ನಾನು ನಮ್ಮ ಕ್ಲಬ್ದ ಅಧ್ಯಕ್ಷರಂತ ಮಾನ್ಯ ವಿಜಯಾನಂದ ಕಾಶಪ್ಪನವರು ಮತ್ತು ನಮ್ಮೆಲ್ಲ ಏನೋ ಸೀನಿಯರ್ಸು ಮತ್ತು ಮಾನ್ಯ ರಜಾಕ್ ಸರ್ ಅವರ ಪರವಾಗಿ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಮಾಡ್ಕೊತೀವಿ. ತಾವೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಪಂದ್ಯಾವಳಿಗೆ ಏನಪ್ಪ ಅಂದ್ರೆ ತಪ್ಪದೆ ಬಂದು ಆ ಪ್ರೆಸ್ ಬಾಕ್ಸ್ ಅಂತೂ ನಾವು ತಮಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತೀವಿ. ನಾವು ತಾವೆಲ್ಲ ಬಂದು ಪಂದ್ಯವನ್ನು ನೋಡಿರಿ, ಅದ್ರ ಬಗ್ಗೆ ರಿಪೋರ್ಟ್ ಮಾಡಿರಿ, ನಮಗೇನಪ್ಪ ಅಂದ್ರೆ ಪ್ರೋತ್ಸಾಹ ಕೊಡ್ರಿ ಅಂತ ನಾ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. Thank you.
ಪಂದ್ಯದಲ್ಲಿ 4 ಗ್ರಾಮೀಣ ಆಟಗಾರರನ್ನು ತಗೋಬೇಕನ್ನೋದು ಒಂದು ಕಡ್ಡಾಯವಿದೆ. ಎರಡನೇದಾಗಿ ಹುನಗುಂದ ಮತಕ್ಷೇತ್ರಕ್ಕೆ ಸೀಮಿತಪಟ್ಟಂತ ಆಟಗಾರರಷ್ಟೇ ಇದರಲ್ಲಿ ಭಾಗವಹಿಸುವ ಒಂದು ಅವಕಾಶವಿದೆ. ಕ್ಷೇತ್ರದ ಹೊರಗಿನಿಂದ ಬಂದಂಥ ಆಟಗಾರರಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಮೂರನೇದಾಗಿ ಪ್ರಥಮ ಬಹುಮಾನವಾಗಿ 2 ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಎರಡನೇ ಬಹುಮಾನವಾಗಿ 1 ಲಕ್ಷ ರೂಪಾಯಿ ಮತ್ತು ಒಂದು ಟ್ರಾಫಿ, ಮೂರನೇ ಬಹುಮಾನವಾಗಿ 50,000 ರೂಪಾಯಿ ಮತ್ತೊಂದು ಟ್ರಾಫಿ. ಈ ಥರ man of the series, man of the match, ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಫೀಲ್ಡರ್, ಹೀಗೆ ಎಲ್ಲ ತರಹದ ಒಂದು ಆಯಾಮಗಳಲ್ಲಿ ತನ್ನದೇ ಆದಂಥ ಒಂದು ಬಹುಮಾನಗಳನ್ನು ಇಟ್ಟಿದ್ದೀವಿ. ನಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ತಾವು ಈ ಒಂದು ಪಂದ್ಯಾವಳಿಯು ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡುವ ಜವಾಬ್ದಾರಿ ತಮ್ಮ ಮೇಲೆ ಇದೆ. ತಾವು ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ನೇರ ಪ್ರಸಾರ ರಾಜ್ಯಾದ್ಯಂತ ಮಾಡಿ ಹುನಗುಂದ ಮತಕ್ಷೇತ್ರ, ಇಳಕಲ್ ನಗರ ಮತ್ತು ಈ ಕ್ರೀಡೆಯ ರೂವಾರಿಯಾದಂಥ ಬೆನ್ನೆಲುಬಾದಂಥ ಕ್ರೀಡಾ ಪ್ರೇಮಿಗಳು, ಸರ್ವ ಜನಾಂಗದ ಅಭಿವೃದ್ಧಿಯನ್ನು ಬಯಸುವಂಥ ಡಾಕ್ಟರ್ ವಿಜಯ್ ಕಾಶಪ್ಪನ ಹೆಸರನ್ನು ಕೂಡ ನಾಡಿನ ಉದ್ದಗಲಕ್ಕೂ ತಾವು ಬೆಳಗಿಸ್ತೀರಿ ಎಂದು ಆಶಯದೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿ ಮುಕ್ತಾಯ ಮಾಡ್ತಾ ಇದ್ದೇವೆ. ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು. ಧನ ಪ್ರವೇಶ ಫೀ ಇರುವುದಿಲ್ಲ. ಯಾರಾದರೂ ಪ್ರವೇಶ ಫೀ ಮುಖಾಂತರ ಅವರಿಗೆ ಕೇಳಿದರೆ ಅಂತ ನಮ್ಮ ಎದುರಿಗೆ ಬಂದರೆ ಅದೊಂದು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತೀವಿ. ಯಾವುದೇ ತರಹದ ಪ್ರವೇಶ ಶುಲ್ಕ ಇರುವುದಿಲ್ಲ, ಮುಕ್ತ ಅವಕಾಶವಿರುತ್ತದೆ. ತಂಡದ ಜವಾಬ್ದಾರಿ, ಅವರ ಯೋಗಕ್ಷೇಮ, ಅವರ ಉಳುವಿಕೆ, ಊಟ ಪಾಠ ಎಲ್ಲವೂ ತಂಡದ ಮಾಲೀಕರ ಜವಾಬ್ದಾರಿಯಾಗಿದ್ದು, ಕ್ಲಬ್ಬಿನ ಜವಾಬ್ದಾರಿ, ನಮ್ಮ ಸಂಸ್ಥೆಯ ಜವಾಬ್ದಾರಿ. ಟೂರ್ನಾಮೆಂಟ್ ಉದ್ದಕ್ಕೂ ಅಚ್ಚುಕಟ್ಟಾಗಿ ಸ್ವಚ್ಛತೆಯಿಂದ ಯಾವುದೇ ತಂಟೆ ತಕರಾರಿಲ್ಲದೆ 4 ಜನರಿಗೆ ಹೌದು ಅನ್ನಿಸುವ ರೀತಿಯಿಂದ ಒಂದು ಟೂರ್ನಾಮೆಂಟ್ ಏರ್ಪಡಿಸುವ ಉದ್ದೇಶವಿದೆ. ಈ ನಿಟ್ಟಿನಲ್ಲಿ ಎಲ್ಲರ ಸಹಾಯ ಸಹಕಾರ ಅಗತ್ಯ. ತಾವು ಕೂಡ ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪಂದ್ಯಾವಳಿಯನ್ನು ದಿನಾಲು ತಮಗೆ ಸ್ಕೋರ್ ಬೋರ್ಡ್ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಪ್ರತಿದಿನ ತಾವು ಇದ್ರ ಬಗ್ಗೆ ಒಂದು ಮಾಹಿತಿ ತಮ್ಮ ದೃಶ್ಯ ಮಾಧ್ಯಮದಲ್ಲಿ ಆಗಲಿ, ಯೂಟ್ಯೂಬ್ನಲ್ಲಿ ಆಗಲಿ ಪ್ರತಿ ಹಂಚಿಕೊಂಡು ಒಟ್ಟಾರೆಯಾಗಿ ಹೇಳೋ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಇಂಥ ಒಂದು ಪಂದ್ಯಾವಳಿ, ಅಂತಾರಾಷ್ಟ್ರೀಯ ಮಾದರಿಯ ಒಂದು ಪಂದ್ಯಾವಳಿ ಇಳಕಲ್ ನಗರದಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಡಾಕ್ಟರ್ ವಿಜಯೇಂದ್ರ ಕಾಶಪ್ಪನವರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನೋದು ನಾಡಿನ ಉದ್ದಗಲಕ್ಕೂ ಗೊತ್ತಾಗಿ, ಇದರ ಮೂಲ ಉದ್ದೇಶ ಯಾವುದೇ ರಾಜಕೀಯ ಓಟು ಅಥವಾ ಏನಿಲ್ಲ, ಕೇವಲ ಮತ್ತು ಕೇವಲ ಸ್ಥಳೀಯ ಗ್ರಾಮೀಣ, ವಿಶೇಷವಾಗಿ ನಗರದ ಗ್ರಾಮೀಣ ಪ್ರತಿಭೆಗಳನ್ನು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟಕ್ಕೆ ಗುರುತಿಸಿಕೊಳ್ಳಲಿಕ್ಕೆ ಈ ಒಂದು ಟೂರ್ನಾಮೆಂಟನ್ನು ಏರ್ಪಡಿಸಲಾಗಿದೆ. ಅಂತ ಈ ಆಟಗಾರರು ಕೂಡ ಈ ಒಂದು ಟೂರ್ನಾಮೆಂಟ್ನ ಲಾಭವನ್ನು ಪಡೆದುಕೊಂಡು ತಾವು ತಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತೇನಾದರೂ ಪ್ರಶ್ನೆ?